ಗುಡಿ ಕಟ್ಟುವುದಾದರೆ ಕಾಶಿ ವಿಶ್ವನಾಥನೇ ಕಾಣುವ ಹಾಗೆ ಕಟ್ಟಬೇಕು, ಅದರ ಶಿಖರ ಇಲ್ಲಿ ಕಾಣಬೇಕು, ಅದು ರಾತ್ರಿ ಬೆಳಗಾಗುವ ಕಟ್ಟಬೇಕು ಅಂತ ಹೇಳಿ ಕಂಡು ಬಂದದ್ರಿಂದ ನಾವು ಯಾರು ಅಥವಾ ಇಲ್ಲಿಯ ಆ ಒಂದು ವ್ಯವಸ್ಥಾಪನಾ ಸಮಿತಿಯವರು ಆ ವಿಷಯಕ್ಕೆ ಹೋಗಿಲ್ಲ.
ಇದು ಕಾಮಧೇನು ಗೋಶಾಲೆ ಅಂತ ಶ್ರೀ ಕ್ಷೇತ್ರ ಸೌತಡ್ಕದಿಂದ ನಿರ್ವಹಣೆ ಮಾಡ್ತಿದ್ದಾರೆ. ಸದ್ಯ ಇನ್ನೂರ ಮೂವತ್ತು ಗೋವುಗಳನ್ನು ಸಾಕ್ತಿದ್ದೇವೆ.
ಒಂದು ಮುತ್ತಿನ ಕಥೆಯ ಹೇಳಿತು.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಶಿವಪ್ರಸಾದ್ ಕಡಬ. ಸ್ನೇಹಿತರೆ, ನಿಮಗೆ ಗೊತ್ತಾಗಿರ್ಬೋದು ಆಲ್ರೆಡಿ ತಮ್ಮನೇಲಿ ನೋಡಿ, ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಿರುವಂತಹ ಒಂದು ಜಾಗ ಗಣಪತಿಯ ದೇವಸ್ಥಾನಕ್ಕೆ ಆಯ್ತಾ. ಇದೊಂದು ಸ್ಪೆಷಲ್ ಆದಂತಹ ಗಣಪತಿ ದೇವಸ್ಥಾನ ಆಯ್ತಾ. ಇಲ್ಲಿ ಓಪನ್ ಫೀಲ್ಡ್ ಅಲ್ಲಿ ಗಣಪತಿ ದೇವರಿದ್ದಾರೆ. ಹಾಗೆಯೇ ಇಲ್ಲಿ ಭಕ್ತಾದಿಗಳು ಹರಕೆಯ ರೂಪದಲ್ಲಿ ಗಂಟೆಗಳನ್ನು ಈ ದೇವರಿಗೆ ಕೊಡ್ತಾರೆ. ಬನ್ನಿ, ಈ ದೇವಸ್ಥಾನವನ್ನು ನಾನು ನಿಮಗೆ ತೋರಿಸ್ತೇನೆ.
ಸ್ನೇಹಿತರೆ, ಈ Sowthadka Mahaganapathi ದೇವಸ್ಥಾನ ಇರುವುದು ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮದಲ್ಲಿ. ಇವಾಗ ನಾನು ಟೆಂಪಲ್ ಹತ್ತಿರನೇ ಇದ್ದೇನೆ ಎಕ್ಸಾಕ್ಟ್ ಆಗಿ. ಸೊ ಇಲ್ಲಿ ನಾವು ಈ ತರ ಅಂಗಡಿಗಳನ್ನು ನೋಡ್ಬೋದು. ಸೊ ಈ ಅಂಗಡಿಗಳಿಂದ ನಾವು ಗಂಟೆಗಳನ್ನು ಬೈ ಮಾಡ್ಬೋದು ದೇವರಿಗೆ ಅರ್ಪಿಸ್ಲಿಕ್ಕೆ. ಸೊ ಔಟ್ಸೈಡ್ ಇಂದ ಕೂಡ ತರಬಹುದು ಗಂಟೆಗಳನ್ನು. ಸೊ ಈ ದೇಗುಲಕ್ಕೆ ಆಲ್ಮೋಸ್ಟ್ ಸುಬ್ರಹ್ಮಣ್ಯ ಅಥವಾ ಧರ್ಮಸ್ಥಳಕ್ಕೆ ಹೋದ ಭಕ್ತಾದಿಗಳು ಬಂದೇ ಬರ್ತಾರೆ. ಹಾಗೇನೆ ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಎಂಟ್ರಿ ಆದ ತಕ್ಷಣ ನಮ್ಮ ಕಣ್ಣಿಗೆ ಕಾಣೋದೇನೆಂದ್ರೆ ಇಲ್ಲಿರುವ ಗಂಟೆಗಳು. ಸೊ ಈ ಗಂಟೆಗಳನ್ನೆಲ್ಲ ಭಕ್ತಾದಿಗಳು ಹರಕೆ ರೂಪದಲ್ಲಿ ಸಲ್ಲಿಸಿರುತ್ತಾರೆ. ನೀವು ಇಲ್ಲಿ ನೋಡ್ತಾ ಇರಬಹುದು, ದೊಡ್ಡ ಸೈಜಿನ ಗಂಟೆಗಳು ಕೂಡ ಇವೆ, ಚಿಕ್ಕ ಸೈಜಿನ ಗಂಟೆಗಳು ಕೂಡ ಇವೆ. ನಿಮಗೂ ಏನಾದ್ರೂ ಹರಕೆ ಇದ್ರೆ ಹೇಳಿಕೊಳ್ಳಬಹುದು. ಹರಕೆ ಈಡೇರಿದ ನಂತರ ಈ ಕ್ಷೇತ್ರಕ್ಕೆ ಆಗಮಿಸಿ ಈ ತರ ನೀವು ಗಂಟೆಗಳನ್ನು ಕಟ್ಟಿದ್ರೆ ಆಯ್ತು. ಸ್ನೇಹಿತರೆ, ನಾನು ಆಗ ಹೇಳಿದಾಗೆ ಈ ಗಣಪತಿ ದೇವರಿಗೆ ಯಾವುದೇ ಗುಡಿ ಗೋಪುರಗಳಿಲ್ಲ, ಒಂದು ಓಪನ್ ಪ್ಲೇಸ್ ಅಲ್ಲಿ ಇದೆ. ಸೊ ನಾವು ಯಾವ ಸಮಯದಲ್ಲಿ ಬಂದ್ರೂ ಕೂಡ ಈ ದೇವರ ದರ್ಶನವನ್ನು ಮಾಡಬಹುದು. ಹಾಗೇನೆ ಈಗ ಮಳೆ ಕೂಡ ಬರ್ತಾ ಇದೆ. ಸೊ ಇಲ್ಲಿಗೆ ಸೌತಡ್ಕ ಎಂಬ ಹೆಸರು ಬರ್ಲಿಕ್ಕೆ ಒಂದು ಕಾರಣ ಕೂಡ ಇದೆ. ಮೊದಲು ಇಲ್ಲಿ ತುಂಬಾ ಅಡ್ಕಗಳಿದ್ದವು. ಅಡ್ಕ ಅಂದ್ರೆ ಒಂದು ಬಯಲು ಪ್ರದೇಶ ಅಥವಾ ಗದ್ದೆ ಅಂತ ಹೇಳ್ಬೋದು. ಈ ಜಾಗದಲ್ಲಿ ಮೊದಲು ಸೌತೆಯನ್ನು ಬೆಳೀತಿದ್ರು ತುಂಬಾ, ಆದ ಕಾರಣ ಇಲ್ಲಿಗೆ ಸೌತಡ್ಕ ಎಂಬ ಹೆಸರು ಬಂದಿದೆ. ಸೊ ಇಲ್ಲಿ ದನ ಕಾಯುವವರು ಮೊದಲು ಒಂದು ಮರದ ಕೆಳಗೆ ಈ ಗಣಪತಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದು.
ಶ್ರೀ ಮಹಾಗಣಪತಿ ನಮಃ. ಶ್ರೀ ಕ್ಷೇತ್ರ Sowthadka, ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಕೊಕ್ಕಡ ಗ್ರಾಮದ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮದ Sowthadka ಎಂಬ ಪ್ರದೇಶದಲ್ಲಿದೆ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಮಹಾವಿಷ್ಣು, ಮಹಾಗಣಪತಿ, ವೀರಭದ್ರ ದೇವರು ಸುಮಾರು ಸಾವಿರ ವರ್ಷ ಮೇಲ್ಪಟ್ಟು ಭದ್ರವಾಗಿ ನೆಲೆಯೂರಿದ್ದಾರೆ. ಯಾರದೋ ಕಾಲದಲ್ಲಿ ಯಾವುದೋ ಒಂದು ಕ್ಷೇತ್ರದ ಆ ಒಂದು ಸಾನ್ನಿಧ್ಯದ ಆ ಮಹಾಗಣಪತಿ ಇದ್ದ ಆ ಒಂದು ದೇವಾಲಯದಲ್ಲಿದ್ದ ದೇವರು ಅವರ ಆ ದೇವರನ್ನು ಯಾರೋ ಈ ಒಂದು ಜಾಗಿಗೆ, ಈ ಒಂದು ಕ್ಷೇತ್ರಕ್ಕೆ ಹೊತ್ತುಕೊಂಡು ಬಂದು ಇಲ್ಲಿ ನೆಲೆಯೂರಿಸಿದ್ದಾರೆ. ವಿಶೇಷವಾಗಿ ಆ ಕಾಲದಲ್ಲಿ ಇಲ್ಲಿ ಸೌತೆಕಾಯಿ ಬೆಳೆಯುತ್ತಿದ್ದ ಒಂದು ಅಡಕವಾದ ಪ್ರದೇಶವಾಗಿತ್ತು. ಬಯಲು ಪ್ರದೇಶವಾದ ಈ ಒಂದು ಜಾಗದಲ್ಲಿ ಸೌತೆಕಾಯಿ ಬೆಳೆದು ಆ ಬೆಳೆಯನ್ನು ಈ ಒಂದು ದೇವರಿಗೆ ತಂದು ಆ ದನ ಕಾಯ್ತಾ ಇದ್ದ ಬಾಲಗೋಪಾಲರು ನೈವೇದ್ಯಕ್ಕೆ ಸಮರ್ಪಣೆ ಮಾಡ್ತಾ ಇದ್ದರಂತೆ. ಆ ಕಾಲದಲ್ಲಿ ದೇವರವರಿಗೆ ಪ್ರತ್ಯಕ್ಷರಾಗಿ ಅವರ ಇಷ್ಟಾರ್ಥವನ್ನು ಈಡೇರಿಸ್ತಿದ್ರು. ಹೀಗೆ ಆ ಒಂದು ಉದ್ದೇಶಕ್ಕೆ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಗೋಶಾಲೆಯೂ ಇದೆ. ತುಂಬ ಭಕ್ತರು ಅವರವರ ಇಷ್ಟಾರ್ಥವನ್ನು ಈ ಒಂದು ಕ್ಷೇತ್ರಕ್ಕೆ ಬಂದು ಕಷ್ಟ ಕಾರ್ಪಣ್ಯಕ್ಕೆ ಆಗಲಿ ಇಷ್ಟಾರ್ಥಕ್ಕಾಗಿ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡು ಈ ಕ್ಷೇತ್ರದಲ್ಲಿ ಅವರವರ ಅಭಿರುಚಿಯಿಂದ ವಿಶೇಷವಾಗಿ ಆ ದೇವರ ದರ್ಶನ ಮಾಡಿಕೊಂಡು ಮುಂದೆ ಈ ಕ್ಷೇತ್ರದಲ್ಲಿ ಅವರ ಅಭೀಷ್ಟವನ್ನು ಈಡೇರಿಸಿ ಈ ಒಂದು ಕ್ಷೇತ್ರದ ಆ ಮಹಿಮೆಯನ್ನು ಕೊಂಡಾಡ್ತಾ ಇದ್ದಾರೆ. ಬೆಳಗ್ಗೆ ಏಳು ಗಂಟೆಗೆ ಏಳರಿಂದ ಏಳು ಕಾಲಕ್ಕೆ ಬೆಳಗಿನ ಆ ಒಂದು ಅಭಿಷೇಕ ಸಹಿತ ವಿಶೇಷ ಪೂಜೆ. ಆ ನಂತರ ಮಧ್ಯಾಹ್ನ ಹನ್ನೊಂದುವರೆ ನಂತರ ವಿಶೇಷ ಪಂಚಾಮೃತ ಅಭಿಷೇಕ ಸಹಿತ ವಿಶೇಷ ಆ ಒಂದು ಅರ್ಚನೆ, ಆರಾಧನೆ, ಅಭಿಷೇಕ ಸಹಿತ ಹನ್ನೆರಡು ಕಾಲಕ್ಕೆ ಮಹಾಪೂಜೆ. ಮಧ್ಯಾಹ್ನ ಹನ್ನೆರಡುವರೆಯಿಂದ ಎರಡೂವರೆ ತನಕ ಭಕ್ತರೆಲ್ಲರಿಗೂ ಅನ್ನದಾನದ ಆ ಒಂದು ಸೌಕರ್ಯವೂ ಇದೆ. ಅಲ್ಲದೆ ಸಂಜೆ ಏಳುವರೆಯಿಂದ ಏಳು ಕಾಲಕ್ಕೆ ರಾತ್ರಿಯ ಮಹಾಪೂಜೆ ನಡೀತಾ ಇದೆ. ಕ್ಷೇತ್ರದಲ್ಲಿ ಭಕ್ತರು ಅವರವರ ಇಷ್ಟಾರ್ಥದಂತೆ ಗಂಟೆಯನ್ನು ಸಮರ್ಪಣೆ ಮಾಡ್ತಾರೆ. ಗಂಟೆಯ ಗಣಪತಿ ಎಂದೇ ಈಗ ಇತ್ತೀಚೆಗೆ ಈ ಒಂದು ಗಣಪತಿಯ ಪ್ರಚಾರ ತುಂಬ ಆ ವಿಶೇಷವಾಗಿದೆ. ಇಲ್ಲಿ ಕ್ಷೇತ್ರದಲ್ಲಿ ಭಕ್ತರು ಅವರವರ ಕಷ್ಟ ಕಾರ್ಪಣ್ಯಕ್ಕಾಗಲಿ ಇಷ್ಟಾರ್ಥಕ್ಕಾಗಲಿ ಬೇರೆ ಬೇರೆ ರೀತಿಯ ಸೇವೆಯನ್ನು ಮಾಡ್ತಾರೆ. ಅದರಲ್ಲಿ ರಂಗಪೂಜೆ ಅಂತ ಹೇಳುವ ಒಂದು ಭಾರಿ ಪುರಾತನೆಯಿಂದ ನಡ್ಕೊಂಡಂಥ ಒಂದು ವಿಶೇಷ ಪೂಜೆ.
ಅದಲ್ಲದೆ ವರ್ಷಂಪ್ರತಿ ಭಾದ್ರಪದ ಚೌತಿಯಂದು ಚೌತಿಯ ಮಹೋತ್ಸವಕ್ಕೆ ತುಂಬ ಭಕ್ತರು ಬಂದು ಈ ಸಾನ್ನಿಧ್ಯದಲ್ಲಿ ಬೇರೆ ಬೇರೆ ಸೇವೆಯನ್ನು ನೆರವೇರಿಸ್ತಾ ಆ ಒಂದು ಕ್ಷೇತ್ರ ದರ್ಶನ ಮಾಡ್ತಾರೆ. ಹಾಗೆ ಮಾಘ ಶುದ್ಧ ಚೌತಿ ಸಾಧಾರಣವಾಗಿ ಫೆಬ್ರವರಿ ತಿಂಗಳಲ್ಲಿ ಬರುವಂಥದ್ದು. ಇಲ್ಲಿ ವಿಶೇಷವಾದ ವಾರ್ಷಿಕ ಆ ಒಂದು ಮೂಡಪ್ಪ ಸೇವೆ ಅಂತ ಹೇಳುವ ವಾರ್ಷಿಕ ಜಾತ್ರೆ ಇದೆ. ಭಕ್ತರೆಲ್ಲರೂ ಆ ಕಾಲದಲ್ಲಿಯೂ ಈ ಒಂದು ದೇವರ ದರ್ಶನಕ್ಕೆ ಆ ಸಾಲುಗಟ್ಟಿ ಬಂದು ದೇವರ ಆ ಒಂದು ವಿಶೇಷ ದರ್ಶನ ಮಾಡಿಕೊಂಡು ಹೋಗ್ತಾರೆ. ಅದಲ್ಲದೆ ಭಕ್ತರು ಆಗಾಗ ಬಂದು ಬೇರೆ ಬೇರೆ ಊರಿಂದ ಈ ಒಂದು ಕ್ಷೇತ್ರಕ್ಕೆ ಬಯಲುವಾಳದ ಆ ಗಣಪತಿ ಆದದರಿಂದ ವಿಶೇಷ ಹೂ ಅಲಂಕಾರ, ಪುಷ್ಪಾಲಂಕಾರ, ಅಲ್ಲದೆ ಅರ್ಚನೆ ಆರಾಧನೆ, ಅಲ್ಲದೆ ಬೇರೆ ಬೇರೆ ಆ ಗಾನ ವೈಭವ ಇಂಥ ಸೇವೆಗಳನ್ನು ಮಾಡಿಕೊಂಡು ಎಲ್ಲರೂ ಅವರವರ ಸೇವೆಯನ್ನು ಮಾಡಿಸಿ ಈ ದೇವರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಕ್ಷೇತ್ರಕ್ಕೆ ಯಾರು ಬರ್ತಾರೆ ಅಂತ ಬಂತ ಭಕ್ತರಿಗೆ ಮುಂದೆ ಬರಬೇಕು ಅಂತ ಹೇಳುವಂಥ ಒಳ್ಳೆ ಹುಮ್ಮಸ್ಸು ಪ್ರತಿನಿತ್ಯ ನಡೆಯುತ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಗುಡಿಯ ಬಗ್ಗೆ ವಿಶೇಷವಾಗಿ ಸುಮಾರು ಪುರಾತನದ ದೇವರು, ಯಾವುದೋ ಒಂದು ಗುಡಿಯಲ್ಲಿದ್ದ ದೇವರು ಗುಡಿ ಬಿಟ್ಟು ಈ ಒಂದು ಜಾಗ ಮಣ್ಣಿಗೆ ಬಂದು ನೆಲೆಸಿದ್ದರಿಂದ ದೇವರಿಗೆ ಗುಡಿ ಕಟ್ಟುವಾಗಿಲ್ಲ. ಪ್ರಶ್ನೆಯಲ್ಲಿ ಕಂಡು ಬಂದಂತೆ ಗುಡಿ ಕಟ್ಟುವುದಾದರೆ ಕಾಶಿ ವಿಶ್ವನಾಥನೇ ಕಾಣುವ ಹಾಗೆ ಕಟ್ಟಬೇಕು, ಅದರ ಶಿಖರ ಇಲ್ಲಿ ಕಾಣಬೇಕು, ಅದು ರಾತ್ರಿ ಬೆಳಗಾಗುವ ಕಟ್ಟಬೇಕು ಅಂತ ಹೇಳಿ ಕಂಡು ಬಂದದ್ರಿಂದ ನಾವು ಯಾರು ಅಥವಾ ಇಲ್ಲಿಯ ಆ ಒಂದು ವ್ಯವಸ್ಥಾಪನಾ ಸಮಿತಿಯವರು ಆ ವಿಷಯಕ್ಕೆ ಹೋಗಿಲ್ಲ. ಬೇರೆ ಬೇರೆ ವಿಧದ ಇಲ್ಲಿಯ ಆ ಸೌಕರ್ಯವನ್ನು ಮಾಡ್ತಾ ಇದ್ದಾರಷ್ಟೇ. ಮೂಲಭೂತ ಸೌಕರ್ಯವನ್ನು ಮಾಡಿಕೊಂಡು ಈ ದೇವಾಲಯದಲ್ಲಿ ಇನ್ನೂ ಕೂಡ ಪ್ರಕೃತಿಯ ವೈಭವದೊಂದಿಗೆ ಎಲ್ಲರನ್ನು ಆಕರ್ಷಣೆ ಮಾಡುವಂಥ ಒಂದು ವಿಶೇಷ ಆ ಒಂದು ಆಕರ್ಷಣೀಯ ಸ್ಥಳವೂ ಆಗಿದೆ. ಹಾಗೆ ಭಕ್ತಭಾವಕರಿಗೆ ವಿಶೇಷವಾದ ದರ್ಶನ ಯೋಗ್ಯವಾಗಿದೆ. ಹಾಗೆ ಭಕ್ತರ ಕಷ್ಟ ಕಾರ್ಪಣ್ಯವು ಪರಿಹಾರ ಆಗ್ತಾ ಇದೆ.
ಸ್ನೇಹಿತರೆ, ಇವಾಗ ಮಧ್ಯಾಹ್ನದ ಮಹಾಪೂಜೆಗೆ ರೆಡಿ ಆಗ್ತಾ ಇದ್ದಾರೆ. ಸೊ ಇವಾಗ ಹನ್ನೆರಡು ಹದಿನೈದಕ್ಕೆ ಆಗ್ತದೆ ಮಹಾಪೂಜೆ.
ಸ್ನೇಹಿತರೆ, ಈ Sowthadka Mahaganapathi ದೇವಸ್ಥಾನದಲ್ಲಿ ಸಿಗುವ ಅವಲಕ್ಕಿ ಪ್ರಸಾದದ ಬಗ್ಗೆ ಹೇಳ್ಬೇಕಂದ್ರೆ, ಸೊ ಇದೊಂದು ತುಂಬಾ ಡಿಫ್ರೆಂಟ್ ಆದಂತಹ ಟೇಸ್ಟ್ ಅನ್ನು ಹೊಂದಿದೆ ಆಯ್ತಾ. ಸೊ ನನಗಂತೂ ತುಂಬಾ ಇಷ್ಟ. ನಾನು ಪ್ರತಿ ಬಾರಿ ಇಲ್ಲಿಗೆ ಬಂದ್ರೆ ಈ ಅವಲಕ್ಕಿ ಪ್ರಸಾದ ತಪ್ಪದೆ ತಗೊಂಡು ಹೋಗ್ತೇನೆ. ಹಾಗೇನೆ ಇದಕ್ಕೆ ಒಂದು ಸೆವೆಂಟಿ ರುಪೀಸ್ ಪೇ ಮಾಡ್ಬೇಕಾಗ್ತದೆ. ಸೇವಾ ಕೌಂಟರ್ ಅಲ್ಲಿ ರಶೀದಿ ಮಾಡಿ ಆಮೇಲೆ ರಶೀದಿ ಹಿಡ್ಕೊಂಡು ಇಲ್ಲಿಗೆ ಬರ್ಬೇಕು. ಒಂದು ನಮಗೆ ಚೀಲದಲ್ಲಿ ಅವಲಕ್ಕಿ ಪ್ರಸಾದ ಹಾಕಿ ಕೊಡ್ತಾರೆ. ಹಾಗೇನೆ ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯ ಅನ್ನದಾನ ಸೇವೆ ಕೂಡ ನಡೀತದೆ ಸುಮುಖ ಅನ್ನಛತ್ರದಲ್ಲಿ. ಇದು ಆಕ್ಚುಲಿ ದೇವಸ್ಥಾನದ ಎಡಬದಿಯಲ್ಲಿ ಇದೆ. ಹಾಗೇನೆ ಪ್ರತಿನಿತ್ಯ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಎರಡು ಮೂವತ್ತರ ತನಕ ಊಟದ ಸಮಯ. ಸೊ ನೀವೇನಾದ್ರೂ ಈ ಕಡೆ ಬಂದ್ರೆ ಖಂಡಿತ ಇಲ್ಲಿಯ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಹೋಗಿ. ಸ್ನೇಹಿತರೆ, ನಾನಿವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ದೇವಸ್ಥಾನದ ಸಮೀಪದಲ್ಲೇ ಒಂದು ಕಾಮಧೇನು ಎಂಬ ಹೆಸರಿನ ಗೋಶಾಲೆ ಇದೆ, ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇದರ ಒಳಗಡೆ ಹೋಗುವ, ಎಷ್ಟು ಗೋವುಗಳಿವೆ ಹಾಗೇನೆ ಎಷ್ಟು ಜಾತಿಯ ಗೋವುಗಳು ಇವೆ ಅಂತ ನಾವು ನೋಡ್ಕೊಂಡು ಬರೋಣ.
ಇದು ಕಾಮಧೇನು ಗೋಶಾಲೆ ಅಂತ ಶ್ರೀ ಕ್ಷೇತ್ರ ಸೌತಡ್ಕದಿಂದ ನಿರ್ವಹಣೆ ಮಾಡ್ತಿದ್ದಾರೆ. ಸದ್ಯ ಇನ್ನೂರ ಮೂವತ್ತು ಗೋವುಗಳನ್ನು ಸಾಕ್ತಿದ್ದೇವೆ. ಇದು ಹೊಸ ಬಿಲ್ಡಿಂಗ್ ಇನ್ನೂರ ಎರಡ್ ಸಾವಿರದ ಒಂಬತ್ತರಲ್ಲಿ ಆಯ್ತು. ಸಾಧಾರಣ ಹದಿನೈದು ವರ್ಷ ಆಗ್ತಾ ಬಂತು. ಮುಂಚೆ ಸಣ್ಣದಾಗಿ ಐದಾರು ಹಸುಗಳನ್ನು ದೇವಸ್ಥಾನದ ವಠಾರದಲ್ಲಿ ಕಟ್ಟಿ ಸಾಕ್ತಾ ಇದ್ದೆವು. ಆನಂತರ ಕರುಗಳು ಹಾಕಿ ಹೆಚ್ಚು ಆದ ತಕ್ಷಣ ಬಿಲ್ಡಿಂಗ್ಗೆ ನಮಗೆ ಅವಕಾಶ ಬೇಕಾಗಿತ್ತು. ಹಾಗಾಗಿ ಇಲ್ಲಿ ಶಿಫ್ಟ್ ಮಾಡಿ ಇಲ್ಲಿ ಈಗ ಸದ್ಯಕ್ಕೆ ಇನ್ನೂರ ಮೂವತ್ತು ಹಸುಗಳುಂಟು. ಪ್ರಾರಂಭದಲ್ಲಿ ಸ್ಥಳೀಯವಾಗಿ ತಗೊಳ್ತಿದ್ದೆವು. ಫೀಡ್ ಎಲ್ಲ ದೇವಸ್ಥಾನದಿಂದಲೇ ಪರ್ಚೇಸ್ ಮಾಡ್ತೇವೆ. ಕೆಲವು ಭಕ್ತಾದಿಗಳು ದೇಣಿಗೆಯಲ್ಲಿ ಕೊಡ್ತಾರೆ, ಡೊನೇಷನ್ ಕೊಡ್ತಾರೆ, ಫೀಡ್ ತಂದು ಕೊಡ್ತಾರೆ, ಅಂಥದ್ದನ್ನೆಲ್ಲ ತಗೊಳ್ತೇವೆ.
ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಎಷ್ಟು ಜನ?
ನಾವು ಈಗ ಹನ್ನೊಂದು ಜನ ಇದ್ದೇವೆ. ಎರಡು ವಾಚ್ಮ್ಯಾನ್, ಡೇ ವರ್ಕಿಗೆ ಒಂಬತ್ತು ಜನ, ಒಟ್ಟು ಹನ್ನೊಂದು ಜನ ಕೆಲಸ ಮಾಡ್ತಿದ್ದೇವೆ. ಹೆಚ್ಚಾಗಿ ಮಲೆನಾಡು ಗಿಡ್ಡ ಹಸುಗಳೇ ಇರುವುದು. ಒಂದು ಕಾಂಕ್ರೀಟ್ ಉಂಟು, ಮತ್ತೆ ಎರಡು ಸಿಂಧಿ ಹೋರಿಗಳುಂಟು, ಮತ್ತೆ ಎಚ್ ಎಫ್ ಹಸುಗಳೆಲ್ಲ ಇದೆ. ಹಸುಗಳೆಲ್ಲ ಹಿಂದ್ಗಡೆ ಹಟ್ಟಿಯಲ್ಲಿ ಉಂಟು. ಹಾಲುಕರ ಹಸುಗಳೆಲ್ಲ ಹಿಂದ್ಗಡೆ ಉಂಟು. ಜಾಸ್ತಿ ಹೋರಿಗಳೇ ಇರುವುದು. ಹಾಲೆಲ್ಲ ದೇವಸ್ಥಾನಕ್ಕೆ, ದೇವ ಅನ್ನಛತ್ರಕ್ಕೆ, ದೇವಸ್ಥಾನದ ಉಪಯೋಗಕ್ಕೆಲ್ಲ ಅಲ್ಲಿ ಖರ್ಚಾಗ್ತದೆ.
ಇದು ಕಾಂಕ್ರೀಟ್ ತಳಿಯ ಹೋರಿ. ಅದೇ ರೀತಿ ಸಿಂಧಿ ಹೋರಿಗಳು ಉಂಟು ಎರಡು, ಮತ್ತೆ ಎರಡು ಕೋಣ ಉಂಟು. ಹಾಗೆ ಬೇರೆ ಬೇರೆ ತಳಿಯ ಹಸುಗಳು ಇದೆ ಇಲ್ಲಿ. ಭಕ್ತಾದಿಗಳು ತಂದು ಕೊಟ್ಟಂತ ಹಸುಗಳನ್ನೇ ಮುಂಚೆ ಸಾಕ್ತಿದ್ದೆವು. ಹೌದು, ಈಗ ಇದು ಸ್ಟಾಪ್ ಮಾಡಿದ್ದೇವೆ. ಮುಂಚೆ ತಗೊಳ್ತಿದ್ದೆವು, ಸ್ಥಳೀಯವಾಗಿ ತಂದು ಕೊಟ್ಟದನ್ನೆಲ್ಲ ಸಾಕ್ತಿದ್ದೆವು.